ಅಕ್ಕ, ಅಕ್ಕ, ಯಾರಾದ್ರೂ ಇದ್ದೀರಾ ಮನೆಯಲ್ಲಿ? ಅಕ್ಕ, ಯಾರಾದ್ರೂ ಇದ್ದೀರಾ ಮನೆಯಲ್ಲಿ? ಹೊರಗಡೆ ಬನ್ನಕ್ಕ. ಅಕ್ಕ, ಇಲ್ಲೆಲ್ಲಾದ್ರೂ ಟೈಲರ್ ಶಾಪ್ ಇದ್ರೆ ಹೇಳಿ ಅಕ್ಕ, ನಾವು ಊರಿಗೆ ಹೊಸಬ್ರು. ಹರೇ, ಇವತ್ತು ಟೈಲರ್ ಶಾಪ್ ನಾವ ಮರ್ಗಯ್ಯ. ಸ್ವಲ್ಪ ಬಾಯಿ ಮುಚ್ಕೊಂಡಿರು ನಾಸು, ಮಾತಾಡ್ಬೇಡ, ಅವಳು ಒಳಗಿದ್ದಾಳಂತ ಕಂಡಿಡ್ಬಿಡ್ತಾಳೆ. ಈ ಊರಿನಲ್ಲಿ ಜನನೇ ಕಾಣೋದಿಲ್ಲಪ್ಪ, ಯಾಕಂತ ಗೊತ್ತಿಲ್ಲ. ಮನೆ ಬಾಗಿಲು ಮಾತ್ರ ತೆರೆದಿಟ್ಟಿರ್ತಾರೆ, ಕರೆದ್ರೆ ಯಾರು ಬರಲ್ಲ. ಈಗ ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಈ ಟೈಲರ್ ಶಾಪ್ ಕಂಡಿಡಿಯೋದ್ರಲ್ಲಿ ನನಗೆ ಸಾಕ್ ಸಾಕಾಗೋಗಿದೆ. ಶಾಂತಕ್ಕ, ಸದ್ದೇ ಇಲ್ಲ, ಏನಂತ ಗೊತ್ತಿಲ್ಲ. ಓದ್ಲಂತ ಸ್ವಲ್ಪ ಬಗ್ ನೋಡು. ಅರೆ ಯಾಕೆ ಶಾಂತಕ್ಕ, ಯಾಕೆ ನಿಮ್ದಕ್ಕೆ ಶಾಕ್ ಆಗ್ತೈತೆ? ಶಿವ ಶಿವ, ಅವಳು ಹೊರಗೆ ನಿಂತಿದ್ದಾಳೆ, ಇನ್ನೂ ಹೋಗ್ಲಿಲ್ಲ. ಯಾಕಾದ್ರೂ ಇಲ್ಲಿ ನಿಂತಿದ್ದಾಳೆ ಅಂತ ಗೊತ್ತಾಗ್ತಿಲ್ಲ. ಛೇ, ಏನ್ ಮಾಡೋದು, ನಾವೇ ಎಲ್ಲಾದ್ರೂ ಹೋಗಿ ಹುಡ್ಕೋಣ. ಹಬ್ಬ ಶನಿಗೆ ಹೋಯ್ತು. ಅವಳು ನೆನ್ಸ್ಕೊಂಡ್ರೆ ಸಾಕು, ಎದೆಲ್ಲ ಢಗ್ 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 ಅಂತ ಅನ್ಸುತ್ತೆ. ಸದ್ಯ ಇನ್ನೇನ್ ಹೋದ್ಲಲ್ಲ, ಇನ್ ಯಾರ್ ತಲೆ ತಿಂತಾಳೋ ಏನೋ. ಅರೆ, ಇವತ್ತು ಟೈಲರ್ಗೆ ಯಾರಿಗೆ ಮುಖ ನೋಡಿ ಎದ್ದಿದೆ ಗೊತ್ತಿಲ್ಲ. ಇಂಥ ಶನಿ ಅಂಗಡಿಗೆ ಹೋಗ್ತೈತೆ. ಬಾಳ ಹೊತ್ತಾಯ್ತಾ ಅಂತ ನಾನು ಬಂದು. ಆ ನಾನು ಓಡ್ತೀನಿ. ಮತ್ತೆ ಶಾಂತ, ಏನ್ ಅಡಿಗೆ ಮಾಡಿದೆ? ಅಯ್ಯೋ ಹೋಗ್ರಿ ಅಕ್ಕ, ಏನ್ ಮಾಡೋದು, ಈ ಟೊಮೆಟೊ ಇರೋ ರೇಟಿಗೆ ಏನ್ ಅಡಿಗೆ ಮಾಡೋದು ಅಂತ ಅಂದ್ಬಿಟ್ಟು ನಾಲ್ಕು ರೊಟ್ಟಿ ಮಾಡಿ ಸ್ವಲ್ಪ ಖಾರ ಚಟ್ನಿ ಮಾಡಿಟ್ಟಿದ್ದೀನಿ ಅಷ್ಟೇ, ಸಾಕಕ್ಕ ಮಧ್ಯಾಹ್ನದ ಹೊತ್ತಿಗೆ. ಮತ್ತೆ ರಾತ್ರಿ ಏನಾದ್ರು ಮಾಡ್ಕೊಂಡ್ರೆ ಆಯ್ತು. ಹೌದು ಶಾಂತಕ್ಕ, ಏನ್ಗೆ ಮಾಡೋದು, ನಮ್ದಕ್ಕೆ ಬಿರಿಯಾನಿ ಮಾಡೋದಕ್ಕೆಲ್ಲ ಅರ್ಧ ಕಿಲೋ ಟೊಮೆಟೊ ಬೇಕು. ಹಾ, ಅರ್ಧ ಕಿಲೋ ಟೊಮೆಟೊ ಹಾಕಕ್ಕೆ ಹೋದ್ರೆ ಆಯ್ತು, ನಮ್ದಕ್ಕೆ ಎಲ್ಲ ಮನೆ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಏನು ಮಾಡೋದು, ಈ ಅಡಿಗೆ ಮಾಡಕ್ಕೆ ತಲೆ ಕೆಟ್ಟೋಗುತ್ತೆ ನಮಗೆ. ಹೌದೌದು. ಆಮೇಲೆ ಜಮನಕ್ಕ, ನೀವೇನ್ ಅಡಿಗೆ ಮಾಡಿದ್ರಿ? ಏ ಹೌದು ಕಣ್ರಮ್ಮ, ಅಡಿಗೆ ಮನೆಗೆ ಹೋದ್ರೆ ತಲೆನೇ ಕೆಟ್ಟೋಗುತ್ತೆ. ಈ ಚಿತ್ರಾನ್ನ ಮಾಡೋಣ ಅಂತ ಹೋದ್ರೆ ಟೊಮೆಟೊ ಇಲ್ಲ, ಮತ್ತೆ ಸಾರು ಮಾಡೋಣ ಅಂತ ಹೋದ್ರೆ ಟೊಮೆಟೊ ಇಲ್ಲ, ಸರಿ ಬೇಳೆ ಸಾರು ಮಾಡೋಣ ಅಂತ ಹೋದ್ರೆ ಟೊಮೆಟೊ ಇಲ್ಲ, ಯಾವ್ದು ತಂದ್ರೂ ಟೊಮೆಟೊ ಬೇಕು. ಮತ್ತೇನ್ ಅಡಿಗೆ ಮಾಡಿರಿ ಅಕ್ಕ? ಏ ಹೋಗೇಶದ, ಏನ್ ಮಾಡೋದು, ತಲೆನೇ ಕೆಟ್ಟದಂಗಾಗತ್ತೆ. ಅದಕ್ಕೆ ಹೋಗಿ ಟೊಮೆಟೊ ಕೇಳಿದೆ ನೂರ ಇಪ್ಪತ್ತು ರೂಪಾಯಿ ಅಂತ ಹೇಳ್ದ, ಆಪಲ್ ಕೇಳಿದೆ ಅದನ್ನ ಅಷ್ಟೇ ಅಂತ ಹೇಳ್ದ. ಅದಕ್ಕೆ ಸುಮ್ಕೆ ನಾನು ಆಪಲ್ ತಂದು ಸಾರು ಮಾಡ್ಬಿಟ್ಟೆ. ಏನ್ ಮಾಡೋದು, ರೇಟ್ ಜಾಸ್ತಿ ಆಗಿರುವಾಗ ಅದನ್ನೇ ತಂದು ಮಾಡಿದ್ರೆ ಇನ್ನೂ ರುಚಿಯಾಗಿರುತ್ತೆ ಅಂತ ಅಂದ್ಬಿಟ್ಟು ಆಪಲ್ ತಂದು ಆಪಲ್ ಸಾರು ಮಾಡಿಟ್ಟಿದ್ದೀನಿ. ಅರೇ ಜಮ್ನಕ್ಕ, ನಿಂದಕ್ಕೆ ಒಳ್ಳೆಗೆ ಕತೆ ಆಯ್ತು. ಮತ್ತೇನ್ ಮಾಡೋದು, ತಲೆ ಕೆಟ್ಟರೆ ಹಂಗೆ ಆಗತ್ತೆ ಬಿಡು. ಅಕ್ಕ, ಇಲ್ಲಿ ಟೈಲರ್ ಶಾಪ್ ಎಲ್ಲಿದೆ? ಅಯ್ಯೋ ದೇವ್ರೆ, ನಾನು ಏನ್ ಕೇಳ್ದೆ ಅಂತ ಎಲ್ರು ಮಾಯ ಬಿಟ್ರು. ಓ, ಹಂಗಂದ್ರೆ ಬಾಂಬೆಯಿಂದ ಬಂದವ್ರು ನೀವೇನಾ? ಆ ಹೌದಕ್ಕ, ನಮ್ದು ಬಾಂಬೆಯೇ. ನಾವು ಬಾಂಬೆಯಿಂದ ಇಲ್ಲಿ ಬಂದಿದ್ದೀವಿ. ನಮ್ಮ ಯಜಮಾನ್ರ ಊರು ಇದೆ, ಅವ್ರು ತೀರ್ಕೊಂಡು ಬಹಳ ವರ್ಷ ಆಯ್ತು. ನಾವು ಬಾಂಬೆಯಲ್ಲೇ ಇದ್ವಾ. ಸರಿ, ಈಗ ಹೋಗೋ ಕಾಲದಲ್ಲಾದ್ರೂ ನಮ್ಮ ಯಜಮಾನ್ರ ಊರಿಗೆ ಇರೋಣ ಅಂತ ಅಂದ್ಬಿಟ್ಟು ಬಂದ್ಬಿಟ್ವಿ. ಹಾ, ಮಕ್ಳೆಲ್ಲ ಇದ್ದಾರಾ? ಹೌದಕ್ಕ, ಮಗಳು ಒಬ್ಬಾಕಿಯೇ, ಬೇರೆ ಯಾರಿಲ್ಲ. ಮದ್ವೆ ಆಗಿದೆ, ಗಂಡ ಬಿಟ್ಬಿಟ್ಟು ಹೋಗ್ಬಿಟ್ಟ. ನಾವಿಬ್ರೇ ಇರೋದು ಮನ್ಯಾಗ. ಓ ಹಂಗ? ಯಾಕೆ ಯಾಕೆ ಬಿಟ್ಟೋದ ಅವನು? ಏನಂತಕ್ಕ ಹೇಳೋದು, ಅವ್ನು ಬೇಡ ಅಂತ ಬಿಟ್ಟೋದ್ಬಿಟ್ಟ, ಏನ್ ಮಾಡೋದು, ಹೋಗ್ಲಿ ಬಿಡಿ ಪಾಪ. ಅವನೇ ಹುಡುಗಿ ಇಷ್ಟ ಆಗ್ಲಿಲ್ಲ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟ. ಏನು ಹೇಳಂಗಿಲ್ಲ, ಇವಳು ಜೀವನ ಇವಳು ನೋಡ್ಕೊಳ್ತಾ ಇದ್ದಾಳೆ. ಅಲ್ಲ, ದರಿದ್ರಕ್ಕೆ ಮದುವೆ ಆಗೋದಕ್ಕೆ ಮುಂಚೆ ಹುಡುಗಿ ಇಷ್ಟ ಆಗಿದೆ ಇಲ್ವಾ ಅಂತ ಗೊತ್ತಾಗಲ್ವಾ? ಹಾ, ಒಂದ್ ಹುಡುಗಿನ ಮದುವೆ ಮಾಡ್ಬಿಟ್ಟು ಹಿಂಗ್ ಬಿಟ್ಟೋಗ್ತಾರ? ಹಾ, ಅವನೆಲ್ಲ ನಿನ್ ಕೈ ಸಿಕ್ಕಿದ್ರೆ ಅಷ್ಟೇ ಅವನು.
ನಿಜ ನಿಮಗೆ ಗೊತ್ತಾಯ್ತಂದ್ರೆ ಅವನು ಯಾಕೆ ಹೋದ ಅಂತ ಗೊತ್ತಾಗತ್ತೆ. ಆ, ಪಾಪ ಅವನು ಓಡಾಗಿದ್ದು ಒಳ್ಳೇದೇ. ಆ, ಅದೆಲ್ಲ ನಿಮ್ಗೆ ಗೊತ್ತಿಲ್ಲಲ್ಲ, ಹೆಂಗ್ ಬೇಕಾದ್ರೆ ಬೈಕೊಳ್ರಿ, ಏನ್ ಮಾಡೋದು? ಯಾಕಕ್ಕ, ಯಾಕೆ, ಏನಾಯ್ತು? ಆ, ಏನಾಗಿಲ್ಲ ಕಣಮ್ಮ. ಯಾಕೆ ಯಾಕೆ ನೀವು ಕೋಪ ಮಾಡ್ಕೊಳ್ತೀರಾ? ಬಿಡಿ, ಹೋದವನು ಹೋಗ್ಬಿಟ್ಟ, ಏನು ಮಾಡೋಕ್ಕಾಗಲ್ಲ. ಆದ್ರೆ ಪಾಪ ರೀ, ಹೆಣ್ಮಕ್ಳಿಗೆ ಜೀವನ ಬೇಕು, ಜೀವನ ಇಲ್ಲಂದ್ರೆ ಬಹಳ ಕಷ್ಟ ರೀ. ಆ ಏನ್ ಮಾಡೋದಕ್ಕ, ಆ, ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೆ ಬರಷ್ಟೇ ಅಂತ ಹೋಗ್ಬೇಕು. ಇರ್ಲಿ ಬಿಡ್ರಕ್ಕ, ಚಿಂತೆ ಮಾಡ್ಬೇಡಿ, ಆ ದೇವ್ರು ಏನಾದ್ರೂ ತೋರಿಸ್ತಾನ ಒಂದ್ ದಾರಿ. ಆ ಬಾರಿ ಎಲ್ಲ ಏನಿಲ್ಲ, ನಾನು ಈಚೆಗೆ ಹಂಗೆ ಸುಮ್ಮನೆ ಬಂದೆ. ಬಾರಿ ಎಲ್ಲಕ್ಕ, ದಾರಿ ದಾರಿ ತೋರಿಸ್ತಾನೆ ಅಂತ ಹೇಳ್ದೆ. ಆ ಒರೆಸ್ತಾರ? ಏನ್ ಒರೆಸ್ತಾರಕ್ಕ? ಆ ನಿಮ್ಮ ಮನೆ ಒರೆಸ್ತಾರ? ಆ ಹಂಗಂದ್ರೆ ನಾನು ಹೊಂಟೀನಿ ಮನೆಗೆ. ಏ, ಏನಕ್ಕ, ನಾನೊಂದು ಹೇಳಿದ್ರೆ ನೀವೊಂದು ಹೇಳ್ತಾ ಇದ್ದೀರಾ? ಈಗ ಈಗ ಹೊಂಟೇನಕ್ಕ, ಈಗ ಹೊಂಟೀನಿ ನಾನು, ಆಯ್ತಾ? ಅದು ನಮ್ಮಮ್ಮ ಆ, ಸ್ವಲ್ಪ ಕಿವಿ ಕೇಳಲ್ಲಕ್ಕ. ಓ, ಹಂಗ ಕತೆ. ಅವ್ರು ಭಾಳ ಚೆನ್ನಾಗಿ ಮಾತಾಡ್ತಾ ಇದ್ರು, ಸಡನ್ ಆಗಿ ಏನಾದ್ರು ಹೇಳಿದ್ರೆ ತಿರ್ಸಿ ಆ, ಬೇರೆ ಏನೋ ಹೇಳ್ತಾ ಇದಾರಪ್ಪ. ಆ ಕಿವಿ ಕೇಳಲ್ವಾ? ಆ ಸದ್ಯ ಇವಳು ಬಂದಿದ್ದು ನಾನು ನೋಡ್ಬಿಟ್ಟೆ. ಆ ಇಲ್ಲಾಂದ್ರೆ ಅಷ್ಟೇ, ನಾನು ಇವಳ ಹತ್ರ ಸಿಕ್ಕಾಕೊಳ್ತಾ ಇದ್ದೆ. ಆ ಇವತ್ತಿಗೆ ಇವಳಿಗೆ ಯಾರು ಸಿಗ್ಲಿಲ್ವಾ ಅಂತ ಮಾತಾಡೋಕ್ಕೆ. ಆ ಇವತ್ತಿಗೆ ಹೆಂಗ್ ಸಿಕ್ಕಿದೆ, ಆ ಇವತ್ತಿಗೆ ಹೆಂಗ್ ಸಿಗತ್ತೆ ಅಷ್ಟೇ. ಆ ನಾನು ಹೆಂಗೋ ಮನೆಗೆ ಹೋಗಿ ಸೇರ್ಬಿಡ್ತೀನಪ್ಪ. ಓ, ನೀವೇನಾ ಅವ್ರ ಮಗಳು? ಹೌದಕ್ಕ, ನಾನೇ. ಅದು ನಮ್ಮಮ್ಮ. ನಿನ್ ಹೆಸರೇನೆ? ನನ್ನ ಹೆಸರಾ? ನನ್ನ ಹೆಸರು ಬಂದು ಶ್ರಾವಣಿ ಅಂತ ಇಟ್ಟಿದ್ರಕ್ಕ. ಮತ್ತೆ ಆ ಶ್ರಾವಣಿ ಹೆಸರು ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ಎಲ್ರು ನನಗೆ ಶನಿ ಶನಿ ಅಂತ ಕರೀತಾರಕ್ಕ. ಚೆನ್ನಾಗಿದ್ಯಾ ನನ್ನ ಹೆಸರು? ಏನು ಶನಿನಾ? ಇದೇನಪ್ಪ ಇದು ವಿಚಿತ್ರವಾಗಿದೆ. ಪಾಪ ಗಂಡ ಇಲ್ದೇ ಇರೋ ಹುಡುಗಿ, ಯಾಕೆ ಸುಮ್ಮನೆ ಮನಸ್ಸು ನೋಯಿಸ್ಬೇಕು? ಆ ಚೆನ್ನಾಗಿದೆ ಅಂತ ಹೇಳ್ಕೊಂಡು ಹೋಗ್ಬಿಡ್ಬೇಕಷ್ಟೇ. ಹಾ, ಭಾಳ ಚೆನ್ನಾಗಿದೆ ಕಣಮ್ಮ. ನಮ್ಮ ಅಮ್ಮನ ಹೆಸರು ಬಂದು ಗಂಗಮ್ಮ ಅಂತ, ನಮ್ಮ ಅಪ್ಪನ ಹೆಸರು ರಾಕೇಶ್, ನನ್ನ ಗಂಡನ ಹೆಸರು ಕುಮಾರ್ ಅಂತ, ಮತ್ತೆ ನಮ್ಮ ಚಿಕ್ಕಮ್ಮನ ಹೆಸರು ರಾಣಿ ಅಂತ. ಹಾಯ್ ಫ್ರೆಂಡ್ಸ್, ನಮ್ಮ ಜೀವನದಲ್ಲಿ ನಡೆಯುವ ಕಷ್ಟ, ಸುಖ, ಸಂತೋಷಗಳ ಬಗ್ಗೆ ಕಾರ್ಟೂನ್ ಗೊಂಬೆಗಳ ಮುಖಾಂತರ ನಿಮ್ಮನ್ನು ಮನರಂಜಿಸೋದೇ ನಮ್ಮ ಉದ್ದೇಶ. ಹಾಗಾಗಿ ಮರಿದೆ, ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್, ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಮನ್ನು ಖುಷಿ ಪಡಿಸಲು ನಾವು ತುಂಬಾನೇ ಕಷ್ಟಪಡ್ತೇವೆ. ಹಾಗಾಗಿ ನೀವು achu kids entertainment ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.